ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪೋಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಪರವಾಗಿ ಲೋಕಸಭಾ ಚುನಾವಣೆಯ ಕುರಿತು ಸಭೆ ಏರ್ಪಡಿಸಲಾಗಿತ್ತು. ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಬಾಲಕುಂಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಮುಕ್ತಾ ಎಂಎಲ್ಎ ಮುನಿಯಪ್ಪ ಇವರ ಸಮ್ಮುಖದಲ್ಲಿ ಲೋಕಸಭಾ ಎನ್ಡಿಎ ಅಭ್ಯರ್ಥಿಯ ಚುನಾವಣಾ ಪ್ರಚಾರದ ಕುರಿತು ಜೆಡಿಎಸ್ ಮತ್ತು ಬಿಜೆಪಿಯ ಜಂಟಿ ಸಮನ್ವಯ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಮುಖಂಡರಾದ ಲಕ್ಷ್ಮೀ ನರಸಿಂಹಪ್ಪ, ವೇದಾವತಿ ಕಾಂತರಾಜ್, ನಿರ್ಮಲಾ ಮಂಜುನಾಥ್, ಶ್ರೀನಿವಾಸ ರೆಡ್ಡಿ, ಮುನಿಯಪ್ಪ, ಲಕ್ಷ್ಮೀ, ನಂಜೇಗೌಡ, ನಾಗರಾಜ್, ಲಕ್ಕೇಗೌಡ, ಎಸ್ಆರ್ಎಸ್ ದೇವರಾಜ್, ಸ್ಟುಡಿಯೋ ಮಂಜುನಾಥ್ ಸೇರಿದಂತೆ ಮತ್ತಿತರರ ಮುಖಂಡರು ಹಾಜರಿದ್ದರು.
ತೀರ್ಮಾನ ಮಾಡ್ಕೊಂಡ್ರೆ, ಯಾವ ರೀತಿ ಮಾಡಿದ್ರೆ ಓಟ್ ಬಂದು ನಿಮ್ಗೆ ಯಾವ್ದು ತೊಂದರೆ ಆಗಲ್ಲ. ಯಾಕಂದ್ರೆ ಕೆಲವು ಪಂಚಾಯತಿಗಳಲ್ಲಿ ಏನ್ ಮಂತ್ರಿ ಆಗ್ಬೇಕಾದ್ರೆ ಅವ್ರು ಹಾಗೆ ಆಗ್ತಾರೆ, ಎನ್ ಡಿ ಎ ಬರುತ್ತೆ. ಇಲ್ಲಿ ಸುಧಾಕರ್ ಇಲ್ಲಿ ಡಾಕ್ಟರ್ ಸುಧಾಕರ್ ಗೆಲ್ಸ್ಬೇಕಾದ್ರೆ ಪ್ರತಿಯೊಂದು ಓಟು ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಅವಾಗ ಹಿಂದೆ ಇಲ್ಲಿ ಅವ್ರ ಹತ್ತು ವರ್ಷ ಅವ್ರಾಗಿರೋದ್ರಿಂದ ಕೆಲವು ಏರು ಪೇರು ಇರುತ್ತೆ. ಅದನ್ನ ನಾವು ಕಾಪಾಡ್ಕೊಬೇಕಂದ್ರೆ ವೋಟ್ ಇಂಪಾರ್ಟೆಂಟ್ ಇದೆ. ಪ್ರತಿಯೊಂದು ನಮ್ದು ಹದಿನೇಳು ಬೂತ್ ಇರೋದು, ಎಷ್ಟು ಹತ್ತು ಬೂತ್ ಇರೋದು. ಆದ್ರಿಂದ ನೀವೆಲ್ಲ ಸೇರ್ಕೊಂಡು ಯಾವ ತರ ನಿಮ್ದೈದು ನಮ್ದೈದು ಊರಿಗೆ ಹತ್ತು ಜನ ಇರ್ತೀವಿ, ಹತ್ತು ಜನ ಇರ್ಲಿ, ಹತ್ತು ಜನ ಇದ್ರೆ ಯಾಕಂದ್ರೆ ಮನೆ ಮನೆ ಕ್ಲೀನಾಗಿ ಓಡಾಡ್ತಾರೆ ಅವ್ರು, ಅವ್ರಲ್ಲೇ ಇರ್ಬೇಕು. ಒಟ್ಟಿಗೆ ಹೋದಾಗ ಎಲ್ಲಾರು ಒಟ್ಟಿಗೆ ಹೋಗೋಣ. ಒಂದ್ಸಲ ಅಲ್ಲೇ ಹೋದ್ರು ಒಂದು ಗೌರವ ಸಿಗ್ತದೆ. ನಾನು ಆರು ಗಂಟೆಗೆ ಹೋಗ್ ಎಲ್ಲೂ ಮಿಸ್ ಮಾಡಬಾರ್ದು. ಇವತ್ತು ಆಯ್ತು, ನಾಳೆಯಿಂದನೇ ಪ್ರೋಗ್ರಾಮ್ ಫಿಕ್ಸ್ ಮಾಡಬೇಕು. ದಿನೇಶ್ ಸುಂದರ ರಾಜ ಸ್ವಾಮಿಗಳು ಚೇರ್ಮನ್, ನಮ್ಮದ್ರಲ್ಲಿ ನಮ್ಮ ಲಕ್ಷ್ಮಣ ಸ್ವಾಮಿ ಇರ್ತಾನೆ, ನಮ್ಮ ರೆಡ್ಡಿ ಅವರು ಇರ್ತಾರೆ. ಈಗ ಒಂದು ಏನ್ ಮಾಡಿದ್ವಿ ನಾವೀಗ, ಒಂದು ಕಮಿಟಿ ಮಾಡಿದ್ವಿ. ಏನ್ ಕಮಿಟಿ ಮಾಡಿದ್ವಿ ಅಂದ್ರೆ ಪಂಚಾಯತ್ ಜಡ್ಪಿಗೆ ನಮ್ಗೆ ಬರೋದು ಐದು. ನಾವು ಐದು ಜಡ್ಪಿಗೆ ಅದರಲ್ಲಿ ಅಂದ್ರೆ ಪಂಚಾಯತಿಗಳು ಕೋಶೆಟ್ಟಹಳ್ಳಿ ಪಂಚಾಯತಿಯಿಂದ ನಾನು ನಮ್ಮ ಲಕ್ಷ್ಮಣ ಸ್ವಾಮಿ ಹೆಸರು ಬರ್ತಿದ್ದಾನೆ. ಆ ತರ ನೀವು ನಿಮ್ಮದ್ರಲ್ಲಿ ಯಾರನ್ನ ಒಂದ್ ಹೆಸರು ಕೊಡ್ರಿ, ಒಟ್ಟು ಐದು ಜನ ಕೊಡ್ಬೇಕು ಜಡ್ಪಿಗೆ. ಈ ಐದು ಜನ ಈ ಐದು ಜನ ತುಂಬಿಕೊಂಡು ಏನೇ ಇದು ಇದಾದ್ರೂ ಅವ್ರ ಐದೇ ಜನ ಜವಾಬ್ದಾರಿಗಳು, ಇಲ್ಲ ಬೇರೆಯವ್ರು ಬರೋದೇ ಇಲ್ಲ. ಇದ್ರ ಮೇಲೆ ಸುಧಾಕರ್ ಕೆಳಗೆ ನಾವು ಐದು ಜನ ಅವ್ರ ಐದು ಜನ ಇರ್ತೀವಿ. ಅಲ್ಲಿ ಏನ್ ಬರ್ತದೆ ಅಲ್ಲಿ ಇಲ್ಲಿ ನೀವು ಐದು ಜನ ಇರ್ತೀರಾ. ಇಲ್ಲಿ ಪಂಚಾಯತಿನಲ್ಲಿ ನಮ್ದೇ ದೊಡ್ಡ ಪಂಚಾಯತಿ. ಕಾರಣ ಏನಂದ್ರೆ ಇವತ್ತು ಎಲ್ಲದರಲ್ಲೂ ಸೋಷಿಯಲ್ ಮೀಡಿಯಾ ಇದೆ, ಸುಮ್ಮನೆ ಇಲ್ಲಿ ಏನಾಗ್ತಾ ಇದೆ ಅಂತ ಒಂದು ಸಂದೇಶ ಹೋಗ್ತಾ ಇರ್ತದೆ. ಆ ಸಂದೇಶ ನಮ್ಮ ಪೋಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿನೇ ಹೋಗ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ರಾತ್ರಿ ಡಾಕ್ಟರ್ ನಮ್ಮ ಕ್ಯಾಂಡಿಡೇಟ್ ಆದಂತ ಸುಧಾಕರ್ ಅವ್ರ ಹತ್ರ ಮಾತಾಡಿದೆ. ಆಯ್ತು, ಅದೇನ್ ಮಾಡ್ತೀರಿ ಮಾಡ್ಕೊಂಡು ನೀನು ಆರು ಗಂಟೆಗೆ ನನಗೆ ಬರಲೇಬೇಕು, ಅಲ್ಲಿ ಬಿಟ್ಟು ಮಾತಾಡ್ಬೇಕು ಅಂತ ಹೇಳಿದರೆ ಆದ್ರಿಂದ ಹೋಗ್ತಾರೆ. ಇವತ್ತು ದೇವರಾಜ್ ಮಾತಾಡ್ದಂಗೆ, ಚೇರ್ಮನ್ ಮಾತಾಡ್ದಂಗೆ, ಸ್ವಾಮಿಗಳು ಶ್ರೀನಿವಾಸ್ ಅವ್ರು ಮಾತಾಡ್ದಂಗೆ ನಾವು ಅನ್ಯೋನ್ಯವಾಗಿ ಹೋಗ್ಬೇಕಿಲ್ಲಿ. ಇಲ್ಲಿ ಒಂದೇ ಒಂದು ಗುರಿ, ಬಿಜೆಪಿ ಸಿಂಬಲ್ ಅಷ್ಟೇ ಇಲ್ಲಿ. ಇಲ್ಲಿ ಜೆ ಡಿ ಎಸ್ ಏನ್ ಮಾಡ್ತಾ ಇದ್ದೀವಿ, ಅವ್ರು ಏನ್ ಮಾಡ್ತೀವಿ ಅಂತೆಲ್ಲ. ಎಲ್ಲೇ ಒಂದು ಊರಿಗೆ ಹೋಗ್ಬೇಕಾದ್ರೆ ಎಲ್ಲಾರು ಒಟ್ಟಾಗಿ ಹೋಗಿ ಕೆಲಸ ಮಾಡ್ಬೇಕು. ಒಂದು ದಿವಸ ಮಿಸ್ ಮಾಡಬಾರ್ದು. ಇನ್ನು ಕೇವಲ ಇಪ್ಪತ್ತು ದಿವಸ ಇದೆ. ನಮ್ಮ ಪಂಚಾಯತಿನಲ್ಲಿ ಏಳು ಸಾವಿರ ಚಿಲ್ಲರೆ ಓಟ್ ಇದೆ. ಆದ್ರಿಂದ ನಾವ್ ಏನೇ ಮಾಡಿದ್ರು ಇವತ್ತು ಎಷ್ಟು ಓಟ್ ಬಂದಿದೆ ಹಿಂದೆ, ಅದಕ್ಕಿಂತ ಒಂದೊಂದು ಬೂತಲ್ಲಿ ಐವತ್ತು ಓಟ್ ಎಕ್ಸ್ಟ್ರಾ ತಗೊಂಡ್ರೆ ಅವಾಗ ಸುಧಾಕರ್ ಗೊತ್ತಾಗುತ್ತೆ ಬಿಜೆಪಿ ಜೆ ಡಿ ಎಸ್ ಒಂದಾಗಿರೋದ್ರಿಂದ.